Audio Jungle.
Karnataka ಸರ್ಕಾರದ ವಸತಿ ಮತ್ತು ವಕ್ಸ್ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರಾದ ಜಮೀರ್ ಅಹ್ಮದ್ ಖಾನ್ ಅವರು ಕಲಬುರಗಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಕುಷ್ಟಗಿ ನಗರಕ್ಕೆ ಭೇಟಿ ನೀಡಿದರು. ಸಚಿವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಚಿವರನ್ನು ಆದರದಿಂದ ಬರಮಾಡಿಕೊಂಡು ಗೌರವಿಸಿ ಸನ್ಮಾನಿಸಿದರು. ಇದೇ ವೇಳೆ ಮಾತನಾಡಿದ ಸಚಿವರು, ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಒಳ್ಳೆಯದಾಗಲಿ ಎನ್ನುವ ಉದ್ದೇಶದಿಂದ ಕೊಡಲಾಗುತ್ತಿದೆ, ಇದರಿಂದ ರಾಜಕೀಯ ಲಾಭವಾಗಲಿ ಎಂದು ಕೊಡುತ್ತಿಲ್ಲವೆಂದು ಹೇಳಿದರು. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಿನ್ನೆ ನಡೆದ ಸಭೆಯಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲವೆಂದು ಘೋಷಣೆ ಮಾಡಿದ್ದಾರೆ ಎಂದು ಸಚಿವರು ಹೇಳಿದರು. ಇದೇ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಮತ್ತು ಅಲ್ಪಸಂಖ್ಯಾತ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಇದು G M News Kushtagi.
ಏನಿಲ್ಲ, ಈಗ ನೀವು ಈ ಕಡೆ ವಿಸಿಟ್ ಕೊಡೋದಕ್ಕೆ ಯಾವ ಕಾರಣಕ್ಕಾಗಿ ಈ ಕಡೆ ವಿಸಿಟ್ ಕೊಡ್ತಾರೆ
ಇಲ್ಲ, ನಾನು ಗುಲ್ಬರ್ಗಾದಲ್ಲಿ ವಕ್ಫ್ ಅದಾಲತ್ ಮಾಡ್ತಾ ಇದ್ದೀನಿ. ಆ ಹಿನ್ನೆಲೆಯಲ್ಲಿ ಹೋಗುವಾಗ ನನ್ನ ಸ್ನೇಹಿತರು ಒಂದು ಅರ್ಧ ಲೋಟ ಕಾಫಿ ಕುಡ್ಕೊಂಡು ಹೋಗಿ ಅಂದ್ರೆ ಕಾಫಿ ಕುಡಿಯೋಕೆ ಬಂದೆ.
ಸರ್? ಈ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಬಗ್ಗೆ ತಾವೇನು ಹೇಳಕ್ ಬಯಸ್ತೀರಿ?
ಗ್ಯಾರಂಟಿ ಕೊಟ್ಕೊಂಡು ಬರ್ತಾ ಇದೀವಿಲ್ಲ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮಾ
ಅಲ್ಲ, ಕೊಡ್ತೀರಿ. ಮೊನ್ನೆ ಎಂ ಪಿ ಎಲೆಕ್ಷನ್ನಲ್ಲಿ ಸ್ವಲ್ಪ ನಮ್ಮ ಕಡೆ ಹೈದರಾಬಾದ್ ಕರ್ನಾಟಕದಲ್ಲಿ ಐದು ಕ್ಷೇತ್ರ ಕಾಂಗ್ರೆಸ್ ಬಂದದ, ಆದ್ರೆ ಬೇರೆ ಕಡೆ ಸ್ವಲ್ಪ ಕಾಂಗ್ರೆಸ್ ಸೋಲಾಗಿದೆ.
ಇಲ್ಲ
ಅದ್ರ ಬಗ್ಗೆ ತಾವೇನಾದರೂ?
ಇಲ್ಲ, ನಾವು ಈ ಗ್ಯಾರಂಟಿಗಳು ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಕೊಟ್ಟಿದ್ವಿ.
ಹಾಂ ಸರ್,
ನಾವೇನು ರಾಜಕೀಯದಲ್ಲಿ ನಮ್ಗೆ ಲಾಭ ಆಗಲಿ ಅಂತ ಕೊಟ್ಟಿಲ್ಲ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಕೆ ಡಿ ಬಿ ಮೀಟಿಂಗ್ ವಿಜಯನಗರಲ್ಲಿ ಓಪನ್ ಆಗಿ ಘೋಷಣೆ ಮಾಡಿದ್ದಾರೆ. ನಾವು ಈ ಗ್ಯಾರಂಟಿಗಳು ನಾವು ಪ ರಾಜಕೀಯ ಲಾಭಕ್ಕೋಸ್ಕರ ಕೊಟ್ಟಿಲ್ಲ, ಬಡವ್ರಿಗೋಸ್ಕರ ಅನುಕೂಲಕ್ಕೋಸ್ಕರ ಕೊಟ್ಟಿರೋದು. ಈ ಗ್ಯಾರಂಟಿಯನ್ನ ನಾವು ಯಾವ ಕಾರಣಕ್ಕೂ ನಾನಿರೋವರೆಗೂ ನಿಲ್ಸೋಕ್ ಪ್ರಶ್ನೆನೇ ಬರಲ್ಲ, ಇನ್ನು ಮುಂದೆನೂ ಈ ಗ್ಯಾರಂಟಿಗಳು ನಿಲ್ಸೋಕ್ ಪ್ರಶ್ನೆನೇ ಬರಲ್ಲ ಅಂತ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ.
okay, thank you sir, thank you sir, thank you.